ಬಯಸುತ್ತಾ, ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಮಂಗಳೂರು ತಾಲೂಕು ಮಹಿಳಾ ಮಂಡಳಗಳ ಒಕ್ಕೂಟ ಸುಮಾರು 37 ವರ್ಷಗಳ ಇತಿಹಾಸವುಳ್ಳಂತಹ ಒಂದು ಸಂಸ್ಥೆಯಾಗಿದೆ. ಈ ಸಂಸ್ಥೆಯಲ್ಲಿ ಪ್ರಪ್ರಥಮ ಬಾರಿಗೆ ಪುತ್ತೂರಿನಲ್ಲಿ ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಇದೇ ಮಾರ್ಚ್ 8ರ ದಿವಸ ದೇಶಾದ್ಯಂತ, ಪ್ರಪಂಚದಾದ್ಯಂತ ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾರೆ. ಆ ದಿವಸದಲ್ಲಿ ನಾವು ಮಂಗಳೂರಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ತಾಲೂಕುಗಳು ಸೇರಿ 9 ತಾಲೂಕುಗಳಿವೆ. ಅದರಲ್ಲಿ 7 ತಾಲೂಕುಗಳು ಈಗಾಗಲೇ ಅಸ್ತಿತ್ವದಲ್ಲಿದೆ. ಆ ತಾಲೂಕಿನ ಎಲ್ಲ ಪ್ರತಿನಿಧಿಗಳು ಸೇರಿ ಈ ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಿಸಲಿಕ್ಕಿದ್ದೇವೆ. ಈ ಕಾರ್ಯಕ್ರಮದ ಮೊದಲನೇದಾಗಿ ನಾವು ಒಂದು ಮಹಿಳಾ ಜಾಥಾವನ್ನು ಆಯೋಜನೆ ಮಾಡಿದ್ದೇವೆ. ಮಹಿಳಾ ವಾಹನ ಜಾಥಾ ಅಂತ ಹೇಳಿದರೆ ಎಲ್ಲ ಥರದ ವಾಹನಗಳು, ನಿಮ್ಮ ಟೂ ವೀಲರಿಂದ ಹಿಡಿದು ರಿಕ್ಷಾ, ಕಾರು, ಬಸ್ಸು, ಟ್ರಕ್, ಎಲ್ಲ ಥರದ ವಾಹನಗಳನ್ನು ಮಹಿಳೆ ಚಲಾಯಿಸುವಂತಹ ಒಂದು ವಿನೂತನವಾದಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ನಮ್ಮ ಪ್ರಶಾಂತ್ ಹೋಟೆಲ್ನ ಬಳಿಯಲ್ಲಿರುವಂತಹ ಸಣ್ಣ ಮೈದಾನದಲ್ಲಿ ಅಲ್ಲಿಂದ ಪ್ರಾರಂಭವಾಗಿ ನಗರದ ಮುಖ್ಯ ರಸ್ತೆಯಾದ್ಯಂತ ಚಲಿಸಿ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ನಟರಾಜ್ ವೇದಿಕೆಯಲ್ಲಿ ನಮ್ಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಜಾಥಾ ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನ ತನಕ ಬರಲಿದೆ. ಅಲ್ಲಿಂದ ನಾವು ನೆಕ್ಸ್ಟ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲಿಕ್ಕಿರುವವರು ನಮ್ಮ ದಕ್ಷಿಣ ಕನ್ನಡದಲ್ಲೇ ಒಬ್ಬರೇ ಒಬ್ಬರು ಶಾಸಕಿಯಾಗಿರುವಂತಹ ಕುಮಾರಿ ಮಹಿಳಾ ಶಾಸಕಿಯಾಗಿರುವಂತಹ ಭಾಗೀರಥಿ ಮುರುಳ್ಯರವರು. ಅಧ್ಯಕ್ಷತೆಯನ್ನು ದಕ್ಷಿಣ ಕನ್ನಡ ಜಿಲ್ಲಾ ಮಹಿಳಾ ಒಕ್ಕೂಟದ ಅಧ್ಯಕ್ಷರಾದಂತಹ ಶ್ರೀಮತಿ ಉಷಾ ನಾಯಕ್ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಗೌರವ ಉಪಸ್ಥಿತಿಯಲ್ಲಿ ಸ್ಥಳೀಯ ಶಾಸಕರಾದಂತಹ ಅಶೋಕ್ ಕುಮಾರ್ ರೈ, ಶ್ರೀಮತಿ ಲೀಲಾವತಿ ಅಣ್ಣು ನಾಯ್ಕ, ಅಧ್ಯಕ್ಷರು ನಗರಸಭೆ ಪುತ್ತೂರು, ಹಾಗೆ ಕಿಶೋರ್ ಕುಮಾರ್, ಸದಸ್ಯರು ವಿಧಾನ ಪರಿಷತ್, ಸಂಜೀವ ಮಠಂದೂರು, ಮಾಜಿ ಶಾಸಕರು ಪುತ್ತೂರು, ಈಶ್ವರ್ ಭಟ್ ಪಂಜಿಗುಡ್ಡೆ, ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು, ಹಾಗೆ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಶಕುಂತಲಾ ಡಿ ಶೆಟ್ಟಿ, ಮಾಜಿ ಶಾಸಕರು, ಶ್ರೀಮತಿ ಭವಾನಿ ಪ್ರಭು, ಉಪ ಪ್ರಧಾನ ವ್ಯವಸ್ಥಾಪಕರು, ಸರಸ್ವತಿ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ, ಹಾಗೆ ಶ್ರೀಮತಿ ಮಲ್ಲಿಕಾ ಪ್ರಸಾದ್, ಮಾಜಿ ಶಾಸಕರು, ಡಾಕ್ಟರ್ ಸುಧಾ ಎನ್ ಎಸ್ ರಾವ್, ಪ್ರಗತಿ ಆಸ್ಪತ್ರೆ, ಇವರ ಒಂದು ಉಪಸ್ಥಿತಿಯಲ್ಲಿ ನಾವು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಹಾಗೆ ಎಲ್ಲ ತಾಲೂಕಿನ ಒಂದೊಂದು ತಾಲೂಕಿನ ಒಬ್ಬೊಬ್ಬ ಸದಸ್ಯರಿಗೆ, ಎಲೆಮರೆಯ ಕಾಯಿ ಅಂತಿರುವಂತಹ ಒಂದೊಂದು ಸದಸ್ಯರಿಗೆ ನಾವು ಸನ್ಮಾನವನ್ನು ಮಾಡಲಿಕ್ಕಿದ್ದೇವೆ. ಹಾಗೆ ಮಧ್ಯಾಹ್ನದ ಮೇಲೆ ಮಹಿಳೆಯರಿಗಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
ಇದಕ್ಕೆಲ್ಲದಕ್ಕೂ, ಮಹಿಳಾ ಕಾರ್ಯಕ್ರಮಕ್ಕೆಲ್ಲದಕ್ಕೂ ನಿಮ್ಮ ಪ್ರೋತ್ಸಾಹ ಖಂಡಿತವಾಗಿಯೂ ನಮಗೆ ಅಗತ್ಯವಾಗಿದೆ. ಹಾಗೆ ಪ್ರೋತ್ಸಾಹವನ್ನು ಕೊಟ್ಟು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ನಿಮ್ಮೆಲ್ಲರ ಹತ್ರ ವಿನಂತಿಸ್ಕೊಳ್ತಾ ಇದ್ದೇನೆ.
ಎಷ್ಟು ಮಹಿಳಾ ಸಾಧಕಿಯರಿಗೆ ಗೌರವ?
ಒಂದೊಂದು ತಾಲೂಕಿನಿಂದ ಒಬ್ಬೊಬ್ಬರು, ಅಂದರೆ ಈಗ 7 ತಾಲೂಕುಗಳು ಅಸ್ತಿತ್ವ ಇದರಲ್ಲಿ ಇದ್ದಾವೆ. ಅಂದರೆ ನಮ್ದು ಈಗ ಮೂಡುಬಿದ್ರೆ ಮತ್ತು ಕಡಬ ತಾಲೂಕನ್ನು ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೇರಿಸ್ಕೊಳ್ಳಿಕ್ಕಾಗಲಿಲ್ಲ. ಉಳ್ಳಾಲ ಮತ್ತು ಮೂಲ್ಕಿ ಅದು ದಕ್ಷಿಣ ಕನ್ನಡ ಜಿಲ್ಲೆಗೆ.
7 ಮಂದಿಗೆ ಸನ್ಮಾನ.
7, ಹೌದು, 7 ತಾಲೂಕಿನವರಿಗೆ ಒಂದು ಒಬ್ಬೊಬ್ಬರಿಗೆ 7 ಜನ.
ಹೌದು, ಹೌದು, 7 ಮಂದಿಗೆ ಒಬ್ಬೊಬ್ಬರಿಗೆ ಸಾಧಕರಿಗೆ.
ಹೆಸರಿದೆಯಾ? ಹೆಸರಿದೆಯಾ?
ಇಲ್ಲ, ಹೆಸರೇನಿಲ್ಲ.
ಹೆಸರು ಇಲ್ಲ ಸರ್.
ಹೆಸರಂದ್ರೆ ಅವರವರ ತಾಲೂಕಿನವ್ರು ಕೊಡ್ತಾರೆ.
ಅಂದರೆ ನಾವು
ಸೆಲೆಕ್ಟ್ ಆಗಲಿಲ್ವ ಈಗ?
ಸೆಲೆಕ್ಟ್ ಆಗಿಲ್ಲ.
ಅಲ್ಲ, ಸೆಲೆಕ್ಟ್ ಆಗಿದೆ, 2-3 ಹೆಸರು ಕೊಡ್ಬೋದು.
ಹೆಸರು ಹಾಕಿದ್ರೆ ಅವರ ಹೆಸರು ಬರುತ್ತೆ ಅಂತ ಹೇಳಿದ್ದು ನಾವು ಅಷ್ಟೇ.
ಅಲ್ಲ, ಕೊಟ್ಟರೆ 7 ಹೆಸರು ಕೊಡಬೇಕು.
ಕೊಟ್ಟರೆ ಅಲ್ಲ, ಕೊಡ್ಬೋದು ಈಗ ಬರೆದು ಬೇಕಾದ್ರೆ.
ಪುತ್ತೂರಿದ್ದು ಕೊಡ್ತೇವೆ, ಮತ್ತೆ ನಿಮಗೆ ಯಾವ್ದು ಗೊತ್ತಿಲ್ಲ.
ಅಲ್ಲ, ಇದು 7 ತಾಲೂಕಿದ್ದು ಪುತ್ತೂರಲ್ಲಿ ಆಗೋದು ಕಾರ್ಯಕ್ರಮ.
ಹೌದು, ಪುತ್ತೂರಿನ ಅಲ್ಲಿ ನಟರಾಜ್ ವೇದಿಕೆಯಲ್ಲಿ.
ಹೌದು, ಜಿಲ್ಲೆಯಿಂದ ಇಲ್ಲಿ ಪುತ್ತೂರಲ್ಲಿ ಮಾಡಿ.
ಲಾಸ್ಟ್ ಇಯರ್ ನಾವು 2 ವರ್ಷಗಳ ಹಿಂದೆ ಮಂಗಳೂರಿನಲ್ಲಿ ಆಯೋಜಿಸಿದ್ದೇವೆ ಇದೇ ಥರದ ಒಂದು ಜಾಥಾ. ಅದರಲ್ಲಿ ನಮಗೆ ಕಂಬಳದ ಕೋಣದಿಂದ ಹಿಡಿದು ಕುದುರೆ ಚಲಾಯಿಸಿದ್ದು ಮಹಿಳೆ, ಎಲ್ಲ ಥರದ ವಾಹನಗಳು, bus, truck, car, ambulance, jeep, cycle, ಎಲ್ಲ ಥರದ ವಾಹನಗಳನ್ನು 2 ವರ್ಷಗಳಲ್ಲಿ ನಾವು ಮಾಡಿದ್ದೇವೆ. ಈ ವರ್ಷ ಈ ಜಿಲ್ಲಾಧ್ಯಕ್ಷರು ಇಲ್ಲಿಯವರಾದದ್ರಿಂದಾಗಿ ಇದನ್ನೊಂದು ಪುತ್ತೂರಿನಲ್ಲಿ ಮಾಡುವ ಅನ್ನುವ ಯೋಜನೆಯಿಂದ ಪುತ್ತೂರಿಗೆ ಈ ಥರ ಬಂದಿದೆ.
ಎಲ್ಲಿಯೂ ಇದೆಯಾ ಕುದುರೆ?
ಇಲ್ಲ,
ಅಲ್ಲ,
ಇಲ್ಲಿ
ಕುದುರೆ ಅದು ಸ್ವಲ್ಪ ಕಷ್ಟ ಆಗ್ತದೆ
ಕುದುರೆ ಅಲ್ಲಿಂದ ನಮಗೆ ಇಲ್ಲಿ ವ್ಯವಸ್ಥೆ ಮಾಡಿದರೆ ಮಾಡ್ಬೋದಿತ್ತು, ಆದರೆ
ಕೋಣ ಮಾಡ್ಬೋದಲ್ಲ,
ನಮಗೆ, ಕಷ್ಟ ಆಗ್ತದೆ.
ಮಂಗಳೂರಿನಿಂದ ತರಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಉಂಟು ನಮಗೆ.
ಈ ಸಲ ಮೇಡಮ್, ಈ ಗ್ರಾಮ ಪಂಚಾಯತ್ಗಳಲ್ಲಿ ತ್ಯಾಜ್ಯ ಘಟಕದ ಲಾರಿ ಎಲ್ಲ ಇದೆ, ಗಾಡಿಗಳು ಎಲ್ಲದರಲ್ಲಿ ಮಹಿಳೆಯರು
ಕಂಬಳ ಕಂಬಳ ಮುಗೀತಲ್ಲ. ಅಲ್ಲಿ ಮಹಿಳೆಯರ ಡ್ರೈವರ್ಗಳಿದ್ದಾರೆ.
ಹೌದು, ಅವರನ್ನೇ ಕೇಳಿದ್ದೀಗ,
ಇದ್ದಾರೆ. ಅಲ್ಲ,
ಅವರೇ ಬಂದರು ಒಂದು
ಅವರು ಬರ್ತಾರೆ.
ಅದು ಕೂಡ ಈ ಗ್ರಾಮೀಣ ವ್ಯಾಪ್ತಿಯಲ್ಲಿ ಬಹುತೇಕ
ಅಂದಾಜ
ಅವರನ್ನೇ ಕೇಳಿದ್ದು.
ಇದ್ದಾರೆ, ಅವರನ್ನು ಗುರುತಿಸುವುದೇ.
ನಾವು ಇದನ್ನ ಒಂದು ಶೋ ಅಥವಾ ಆ ರೀತಿಯಾಗಿ ಮಾಡ್ತಾ ಇಲ್ಲ, ಮಹಿಳೆಯರಿಗೆ ಆತ್ಮವಿಶ್ವಾಸ ತುಂಬಬೇಕು ಅನ್ನುವ ಒಂದು ಆ ದೃಷ್ಟಿಯಿಂದ ಇದನ್ನ ಮಾಡ್ತಾ ಇದ್ವಿ. ಯಾಕಂದ್ರೆ ನಮ್ಮದ್ರಲ್ಲಿ ಒಂದು ಆಂಬುಲೆನ್ಸ್ ಬಿಡುವವರು ಈಗ ನಾಡ್ದು ಬರ್ತಾರೆ, ಅಥವಾ ಒಂದು ಬಸ್ ಬಿಡುವವರು, ಒಂದು ಟ್ರಕ್ ಬಿಡುವವರು, ಒಂದು ರಿಕ್ಷಾ ಬಿಡುವವರದ್ದು ನೀವು ಕೇಳಿದ್ರೆ ಅವರ ಹಿಂದಿನದೊಂದು ಬಹಳವಾದಂತಹ ನೋವಿನ ಕಥೆಗಳಿವೆ. ಅಂದ್ರೆ ಗಂಡನ ಆಂಬುಲೆನ್ಸ್ ಬಿಡ್ತಾ ಇದ್ರು, ಅದನ್ನ ತಾನು ಒಂದು ಈಗ ಒಬ್ರು ರಾಧಿಕಾ ಅಂತೇಳಿ ಒಬ್ರಿದ್ದಾರೆ, ಅವರೀಗ ನಾಡ್ದು ಆಂಬುಲೆನ್ಸ್ ಬಿಡ್ತಾರೆ. ಗಂಡ ತೀರಿ ಹೋದಾಗ ಅವರಿಗೆ ಒಂದು ಆಂಬುಲೆನ್ಸ್ ಇತ್ತು, ಈಗ ಅವರ ಇದರಲ್ಲಿ ಅವರು 6 ಆಂಬುಲೆನ್ಸನ್ನು ಮಾಡಿದ್ದಾರೆ. ಅದು ಒಂದು ಆತ್ಮವಿಶ್ವಾಸವನ್ನು ಮಹಿಳೆಯರಿಗೆ ತುಂಬಬೇಕು ಅನ್ನೋದೇ ನಮ್ಮದೊಂದು ಮುಖ್ಯ ಉದ್ದೇಶದಿಂದ ನಾವು ಈ ಜಾಥವನ್ನು ಮಾಡ್ತಾ ಇದ್ದೀವಿ.
ಬಸ್ ಬಿಡುವವರು ಯಾರಿದ್ದಾರೆ ಜಿಲ್ಲೆಯಲ್ಲಿ?
ಬಸ್ ಬಿಡುವವರು ಇದ್ದಾರೆ ಸರ್, ಸುಕನ್ಯಾ ಅನ್ನುವರು, ಅವರು ಹಾಗೆ. ಮತ್ತು ಮಂಗಳೂರಿನಲ್ಲಿ ಅವರು ಸರ್ವಿಸ್ ಬಸ್ ಇದು ಬಿಡ್ತಾ ಇದ್ರು, ಬಟ್ ಈಗ ಸ್ಟಾಪ್ ಮಾಡಿದ್ದಾರೆ. ಬಟ್ 2 ವರ್ಷದಲ್ಲಿ ಮಂಗಳೂರಿನ ಮೇನ್ ನಮ್ಮ ಎಲ್ಲಿ ಬಂಟ್ಸ್ ಹಾಸ್ಟೆಲಿಂದ ನಮ್ಮ ಪುರಭವನ ತನಕ ಬಸ್ ಚಲಾಯಿಸಿದ್ದಾರೆ. ಲಾಸ್ಟ್ ಇಯರ್ ನಮಗೆ ಪೊಲೀಸಿನವರದ್ದೆಲ್ಲ ಒಳ್ಳೆ ಇತ್ತು, ನಮ್ಮ ಎದುರಿಗೆ ಪೊಲೀಸ್ ಲೇಡೀಸ್ ಎಲ್ಲ ಬೈಕ್ ಬಿಟ್ಕೊಂಡು ಅವರೇ ಮುಂದೆ ಹೋಗಿದ್ದಾರೆ. ಲಾಸ್ಟ್ ಇಯರ್ ಇದಿರುವಾಗ ಉರ್ವ ಪೊಲೀಸ್ ಠಾಣೆ ಇತ್ತು,
ಇಲ್ಲಿಯೂ ಮಹಿಳಾ ಪೊಲೀಸ್ ಠಾಣೆ ಇದೆ ಅಲ್ವಾ ಮೇಡಮ್?
ಹೌದು, ನಮ್ಮ ಉದ್ಘಾಟಕರಾಗಿ ಈ ಸಲ ಜಾಥಾದ ಉದ್ಘಾಟಕರನ್ನ ಅವರೇ ಮಾಡ್ತಾ ಇದ್ದಾರೆ.
ಕರೀರಿ.
ಯಾರದು?
ಮತ್ತೆ ಇಲ್ಲಿಯೂ ಇಲ್ಲಿಯೂ
ಜಾಥಾ ಸವಿತಾ, ಮಹಿಳಾ ಪೊಲೀಸ್ SI.
Shrimati Savita ಅಂತ ಹೇಳಿ ಸಬ್ ಇನ್ಸ್ಪೆಕ್ಟರ್ ಆಫ್ ಪೊಲೀಸ್, ಇವರು ಜಾಥಾದ ಉದ್ಘಾಟನೆಯನ್ನ ಮಾಡ್ಲಿಕ್ಕಿದ್ದಾರೆ. ನಾನು ಆಗ ಹೇಳುವಾಗ ಸ್ವಲ್ಪ.
ಅದೇ ನಾನು ನೆನಪು ಮಾಡಿದೆ ಮತ್ತೆ.
ಇಲ್ಲಿಯೂ ಸಹ ಮಹಿಳಾ ವಾಹನ ಚಾಲಕರು ಜೀಪನ್ನು ನಾವು ಕೆಲವು ಜನರಿಗೆ ಮಾಹಿತಿ ಕೊಟ್ಟಿದ್ದೇವೆ.